Welcome back to Prasannadhanush YouTube channel guys. So ಈಗಿನ ಸೆನ್ಸೇಷನ್ ಸ್ಟಾರ್ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಸೆನ್ಸೇಷನ್ ಸ್ಟಾರ್ ಆಗ್ಬೋದು ನೆಕ್ಸ್ಟ್ ಜನ್ರೇಷನ್ಗೆ. ಯಾರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀರಿ ಅಂತ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತೇ ಇದೆ. ಸೊ ಅದು ಯಾರಪ್ಪ ಅಂತಂದ್ರೆ troll ಅಂದ ತಕ್ಷಣನೇ ನೆನಪಾಗೋದು ಯಾರು ಹೇಳಿ ನಿಮಗೆ? ಸೊ ಒಂದು ಎರಡು ಹೆಸರು ನೆನಪಾಗುತ್ತೆ. ಒಂದು ಗೌಡ, ಅದ್ ನಾನು ಹೇಳಕ್ ಹೋಗಲ್ಲ. ಇನ್ನೊಂದು ಯಾರಪ್ಪ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ಟಾರ್ ಬುಲೆಟ್ ಪ್ರಕಾಶ್ ಅವರ ಮಗ rakshak bullet ಅವರು. ಸೊ rakshak bullet ಅವರು ಏನಪ್ಪ ಸಡನ್ ಆಗಿ ಈ ಮ್ಯಾಟರ್ ತಗೊಂಡ್ ಬಂದಿದ್ದೇನೆ ಅಂತ ಅನ್ಕೊಂತಾ ಇದ್ದೀರಾ?
ಎಸ್, ಒಂದಕ್ಕೊಂದು ಲಿಂಕ್ ಇದೆ.
ಹೇಳ್ಬಿಡಿ ನೀನೆ.
ಏನಪ್ಪ ಲಿಂಕ್ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತೆ ನಮ್ಮ d boss ಅವರು rakshak bullet ಅವರ ತಂದೆ ಆದಂತ ಬುಲೆಟ್ ಪ್ರಕಾಶ್ ಅವರು ತುಂಬಾ ಕ್ಲೋಸ್ ಫ್ರೆಂಡ್ಸು. ಸೊ ಅದೆಲ್ಲರಿಗೂ ಗೊತ್ತೇ ಇದೆ. ಸೊ ಕರ್ನಾಟಕ ಜನತೆ ಫುಲ್ಲು ಅವರ ಕಾಂಬಿನೇಷನ್ ಚಿತ್ರಗಳೆಲ್ಲ ನೋಡ್ಕೊಂಡ್ ಬಂದಿದ್ದಾರೆ. ಅಂಡ್ ಇವಾಗ ಏನಪ್ಪ ಮ್ಯಾಟ್ರು ಅಂತಂದ್ರೆ ಲೈಕ್ rakshak bullet ಅವರ ಬರ್ಡೇ ಏನಿದೆ ಅದು ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದೆ. ಹಂಗಾಗಿ ಈ ವರ್ಷ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ತರ ಕೊಟ್ಬಿಟ್ಟಿದ್ದಾರೆ, ಅವರು ಸೆಲೆಬ್ರೇಷನ್ ಮಾಡ್ಕೊಂತಿಲ್ವಂತೆ.
ಅವರ ಅಭಿಮಾನಿಗಳು ಯಾರು ಮನೆ ಹತ್ರ ಬರಕ್ ಹೋಗ್ಬೇಡಿ.
ಎಸ್ ಎಸ್
ಸೊ ನನಗೆ ಈ ಏನೋ ಈಗ ಫಾದರ್ಸ್ ಡೇ ಬೇರೆ ಬಂದಿದೆಯಲ್ಲ, ಸೊ ಫಾದರ್ಸ್ ಡೇಗೂ ಕೂಡ ನನಗೆ ತುಂಬ ನೋವಾಗಿದೆ.
ಎಸ್
ನನ್ನ ತಂದೆನ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಹೌದು, ಎಲ್ಲ ಮಕ್ಕಳಿಗೂ ತಂದೆ ಒಬ್ಬ ಹೀರೋ ಆಗಿರ್ತಾರೆ.
ಎಸ್
ಅಫ್ಕೋರ್ಸ್ ಅವರ ಡೆತ್ ಆಗಿದೆ, ಯಾರಾದರೂ ಮಿಸ್ ಮಾಡ್ಕೊತಾರೆ. ಬಟ್ ಅದಲ್ಲದೇನೇನು ಕೂಡ ಇವಾಗ rakshak bullet ಅವ್ರು ಏನಂತಂದ್ರೆ ಫಾದರ್ ಫಿಗರ್ ಅಂತಾನೆ ಹೇಳ್ಬೋದು ನಾವು ಅವ್ರನ್ನ, darshan ಸರ್ನ rakshak ಬುಲೆಟ್ಗೆ.
ಹ್ಮ್ ಹೇಳ್ಬೋದು,
ಸೊ ಅವರಿಗೆ ಒಂದು ಎಸ್ ಸೊ ಅವರಿಗೆ ಒಂದು ಬೆನ್ನು ಬಾಸ್ ಅಂತ ಕರ್ಕೊಂತಾರೆ ಯಾರು, rakshak bullet ಅವ್ರು ಅವ್ರನ್ನ ಅವ್ರನ್ನೇ.
ತಂದೆ ಸಮಾನಾದಂತಹ. Yes yes
ಸೊ ಅವರಿಗೆ ಒಂದು darshan ಸರ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಸೊ ಆಕ್ಚುಲಿ ನಾನು ಇನ್ಸ್ಟಾಗ್ರಾಮ್ ಸ್ಟೋರಿನ ನೋಡ್ತಾ ಇದ್ದೆ. ಸೊ ಅದರಲ್ಲಿ ಏನೋ ಒಂದು ಗಾಡಿಲಿ ಮೂವ್ ಆಗೋ ಥರ, ಸೊ darshan ಸರ್ ಅವ್ರದ್ದು ಸಾಂಗ್ ಹಾಕೊಂಡು ಅಲ್ಲಿಗೆ ಒಂದು ಸಪೋರ್ಟ್ ಮಾಡೋ ಮೂಲಕ ಇಂಡೈರೆಕ್ಟ್ ಆಗಿ ಅವ್ರು ಡೈರೆಕ್ಟ್ ಆಗಿ ಎಲ್ಲೂ ಈ ವಿಚಾರದ ಬಗ್ಗೆ ಮಾತಾಡಕ್ಕೆ ಹೋಗಿಲ್ಲ ಈ darshan ಸರ್ ಅರೆಸ್ಟ್ ಆಗಿರೋದು. ಬಟ್ ಸ್ಟಿಲ್ ಅವರ ಒಂದು ಸಪೋರ್ಟ್ darshan ಸರ್ ಮೇಲಿದೆ, ಒಂದು ನಂಬಿಕೆ ಅವ್ರ ಮೇಲೆ ಇದೆ ಅನ್ನೋ ತೋರ್ಸ್ಕೊಳ್ಳೋಕ್ಕೋಸ್ಕರ ಒಂದು ಸ್ಟೋರಿಯಲ್ಲಿ ಅವ್ರನ್ನ ಮೆನ್ಷನ್ ಮಾಡಿ ಬಾಸ್ ಅಂತ darshan Thoogudeep Srinivas ಅವರ ಅಕೌಂಟ್ ನ ಟ್ಯಾಗ್ ಮಾಡಿದ್ದಾರೆ. ಅಂಡ್ ಇನ್ನೊಂದು ಆ ವಿಚಾರನೂ ಹೇಳ್ಕೊಂಡಿದ್ದಾರೆ, ಏನಪ್ಪಾ ಅಂತಂದ್ರೆ ಮೇ ಬಿ ಅವ್ರಿಗೆ ತುಂಬಾ ಅನ್ಸಿರುತ್ತೆ, ಸೊ ಎಲ್ಲೋ ನಮ್ಮ darshan ಸರ್ ತಪ್ಪು ಮಾಡಿರಲ್ಲ ಅದು ಇದು ಅಂತ. Because ಈಗ ಇನ್ನೂ ಇನ್ವೆಸ್ಟಿಗೇಷನ್ ತುಂಬಾ ನಡೀತಾ ಇದೆ. ಯಾಕಂದ್ರೆ ಇವಾಗ ನಾನೇನ್ ಮಾಡ್ತೀನಿ, ನಾನು ಒಬ್ಬ ಅಭಿಮಾನಿಯಾಗಿ darshan ಸರ್ಗೆ ಸಪೋರ್ಟ್ ಮಾಡ್ಬೋದು, ಬಟ್ ಒಬ್ಬ ಪ್ರಜೆಯಾಗಿ ನಾನು ಸಪೋರ್ಟ್ ಮಾಡ್ಲಿಕ್ಕೆ ಹೋಗ ಹೋಗಲ್ಲ. Because ಇನ್ನೂ ನಡೀತಾ ಇದೆ ಕೇಸ್. ನಾನು ಇವಾಗ ರೇಣುಕಾಸ್ವಾಮಿ ಅವ್ರ ಬಗ್ಗೆನೂ ನಾನು ಸಪೋರ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ, ಅಂಡ್ darshan ಸರ್ಗೂ ಕೂಡ ಸಪೋರ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಒಂದು ನ್ಯಾಯಬದ್ಧವಾಗಿ ಒಂದು ವಿಚಾರಣೆ ನಡೀತಾ ಇದೆ, ಅದು ನಡಿಬೇಕು ಮೊದಲನೇದಾಗಿ.
yes
so ಯಾರ್ದು ತಪ್ಪಿರುತ್ತೋ ಯಾರ್ದು ಸರಿ ಇರುತ್ತೋ ಅದು ಕೋರ್ಟಲ್ಲಿ ಡಿಸೈಡ್ ಜಡ್ಜ್ ಮಾಡ್ತಾರೆ. ನಾವು ಅಷ್ಟು ದೊಡ್ಡವರಲ್ಲ, ಸೊ ನಾವು ಅವ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗ್ತಿಲ್ಲ. ಅಂಡ್ ತುಂಬಾ ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ, ಇವಾಗ ಏನೋ darshan ಸರ್ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು, ಅವ್ರು ಸರಿ ಇಲ್ಲ ಹಂಗೆ ಹೇಗೆ ಅಂತ.
so
ಸಿ, ನಾನು ಸಪೋರ್ಟ್ ಮಾಡ್ತಿಲ್ಲಪ್ಪ, ಒಬ್ಬ ಅಭಿಮಾನಿಯಾಗಿ ಹೌದು ಅವ್ರು ಈ ತರ ಮಾತಾ ಮಾಡಿರಲ್ವೇನೋ ಅಂತ ಒಂದು ನನ್ನ ಮೈಂಡಲ್ಲಿ ಒಂದು ಕುತೂಹಲ ಇರುತ್ತಲ್ಲ, ಅದನ್ನ ನಿಮ್ಗೆ ವ್ಯಕ್ತಪಡಿಸ್ತಾ ಇದ್ದೀನಿ.
like ಈಗ ಕಮಿಷನರ್ ಸರ್ ಹೇಳಿರೋದು ಏನಂತ, ಲೈಕ್ ಇನ್ವೆಸ್ಟಿಗೇಷನ್ಗೋಸ್ಕರ ಅಷ್ಟೇ ಕರ್ಕೊಂಡ್ ಬಂದಿರೋದು ಅಂತ ಅವರೇ ಹೇಳ್ತಿದ್ದಾರೆ. ಅವರೇ ಹೇಳಿದ್ಮೇಲೆ ನಾವು ನೀವು ಎಲ್ಲ ಯಾರು?
ಎಸ್, ಎಕ್ಸಾಕ್ಟ್ಲಿ.
ಸೊ ಸುಮ್ಮನೆ ಈಗ ಇನ್ನ ಇನ್ವೆಸ್ಟಿಗೇಷನ್ ಮುಂಚೆನೆ ನಾವು ಗೂಬೆ ಕುಣ್ಸೋದು ಅವ್ರ ಮೇಲೆ ಸರಿಯಲ್ಲ ಅಂತ ಅನ್ಸುತ್ತೆ ನಮಗೆ. ಆ್ಯಂಡ್ ವೆಯ್ಟ್ ಮಾಡೋಣ, ಇನ್ನೇನು ಎರಡು ಮೂರು ದಿವಸದಲ್ಲಿ ಈ ಕೇಸ್ಗೆ ಒಂದು ಕನ್ಕ್ಲೂಷನ್ ಸಿಕ್ಬಿಡುತ್ತೆ. So coming back to Rakshak Bullet ಅವರ ಬರ್ಡೇ ಆ ವಿಷಯ. ಸೊ ಏನಂತಂದ್ರೆ ಈ ವರ್ಷ ಅವ್ರು ಬರ್ಡೇ ಮಾಡ್ಕೊಳ್ಳೋದು ಯಾರು ಅವ್ರ ಅಭಿಮಾನಿಗಳು, ಸೊ ಅವರ ಫ್ರೆಂಡ್ಸು ಎಲ್ಲ ಯಾರ್ಯಾರು ಇದ್ದಾರೋ ಅವರೆಲ್ಲ ಅವ್ರ ಮನೆ ಹತ್ರ ಹೋಗ್ಬೇಡಿ ಅಂತ ಒಂದು ಪೋಸ್ಟ್ ಹಾಕಿದ್ದಾರೆ. ಆ್ಯಂಡ್ ಅವ್ರ ಬರ್ಡೇ ಇಪ್ಪತ್ತೊಂದನೇ ತಾರೀಕು. ಸೊ ನಮ್ಮ ಕಡೆಯಿಂದ advance happy birthday Rakshak Bullet ಅವರೇ. ಸೊ ನಿಮ್ಮೆಲ್ಲ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಒಳ್ಳೇದಾಗಲಿ. ಸೊ ನೂರು ಪೂಜೆ
ಸೊ ಆಕ್ಚುಲಿ ತುಂಬಾ ಜನ ಏನ್ ಗೊತ್ತಾ, ಅವ್ರಿಗೆ ಈಗ ಗೊತ್ತಾಗ್ಬಿಡುತ್ತೆ ನಾನೇನು ಅಚೀವ್ ಮಾಡಿಲ್ಲ ಅಂತ. ಅಂಡ್ ಅದು ಕೂಡ ಮೆನ್ಷನ್ ಮಾಡಿದ್ದಾರೆ, ನಾನೇನು ಅಚೀವ್ ಮಾಡಿಲ್ಲ.
ಎಸ್ ನೆಕ್ಸ್ಟ್ ಮಾಡ್ತೀನಿ, ನೆಕ್ಸ್ಟ್ ಇನ್ನೊಂದು ವರ್ಷದಲ್ಲಿ ಸೊ ಅಚೀವ್ಮೆಂಟ್ ಮಾಡಿರ್ತೀನಿ.
ಸೊ.
ಆವಾಗ ನೀವೆಲ್ಲ ಬಂದು ನನಗೆ ಪ್ರೀತಿ ಪಾತ್ರರು ಯಾರ್ಯಾರು ಇದ್ದೀರೋ ಎಲ್ಲರೂ ಬಂದು ನಮಗೆ ವಿಶ್ ಮಾಡ್ಬೋದು ಅಂತ ಅವರೇ ಅವ್ರ ಪೋಸ್ಟ್ ಮುಖಾಂತರ ಹೇಳ್ಕೊಂಡಿದ್ದಾರೆ. ಸೊ ನೋಡೋಣ, ಒಂದು ವರ್ಷ ನಾವು ಕಾಯೋಣ. ಸೊ ಬಿಗ್ ಬಾಸ್ ಮುಗ್ದು ಆಲ್ರೆಡಿ ಆರು ತಿಂಗಳು ಆಗ್ತಾ ಇದೆ. ಸೊ ಬಿಗ್ ಬಾಸ್ ಮುಗ್ದಿದ ತಕ್ಷಣ ಹೇಳಿದ್ರು ಅವರು ಏನೋ ಒಂದು ಮೂವಿ ಪ್ರಾಜೆಕ್ಟ್ ಮಾಡ್ತೀನಿ ಅಂತ. ಸೊ ಇನ್ನೂ ಅದ್ರ ಬಗ್ಗೆ ಏನೂ ಅಪ್ಡೇಟ್ ಸಿಕ್ಕಿಲ್ಲ. ಇನ್ನೊಂದು ವರ್ಷ ಕೇಳಿದ್ದಾರೆ, ನೋಡೋಣ ನೆಕ್ಸ್ಟ್ ವರ್ಷ ತನಕ ಕಾಯೋಣ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.